Welcome back to my channel. ಸ್ನೇಹಿತರೆ, ಚೈತ್ರ ಮಾಸದಲ್ಲಿ ಒಂಬತ್ತು ದಿನ ನಮಗೆ ದುರ್ಗಾ ನವರಾತ್ರಿಗಳು ಪ್ರಾರಂಭ ಆಗಿದೆ. ತುಂಬ ವಿಶೇಷವಾಗಿ ಈ ಒಂಬತ್ತು ದಿನಗಳಲ್ಲಿ ಯಾರು ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಆ ತಾಯಿಯನ್ನು ಆರಾಧನೆ ಮಾಡ್ತಾರೋ ಅವರ ಕಷ್ಟಗಳೆಲ್ಲನೂ ಆ ತಾಯಿ ತೀರಿಸ್ತಾಳೆ ಸ್ನೇಹಿತರೆ. ಯಾಕಂದರೆ ಈ ನಾವು ಕೇವಲ ಈ ಸಾಧಾರಣವಾಗಿ ಜೀವನ ಮಾಡುವಾಗ ಈ ದಿನಗಳಲ್ಲೇ ಆ ತಾಯಿಯನ್ನು ಈ ಒಂದು ವರವಾಗಿ ಏನಾದರೂ ಕೇಳಿದ್ರೂ ಕೂಡ ಆ ತಾಯಿ ತುಂಬ ಭಕ್ತಿಯಿಂದ ನಾವು ಮಾಡುವ ಒಂದು ಆ ಸೇವೆಯನ್ನು ಆ ತಾಯಿ ಸ್ವೀಕರಿಸ್ತಾಳೆ. ಅಂಥದ್ರಲ್ಲಿ ಈ ಪರ್ವ ದಿನಗಳು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಂಬಿಕೆ ಇಟ್ಟು ಸಾಕಷ್ಟು ಜನ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಒಬ್ಬೊಬ್ರಿಗೂ ಕೂಡ ಇನ್ನೂ ನೆರವೇರಿಲ್ಲ, ನಾವು ಕೇಳುವ ಕೋರಿಕೆ, ನಮ್ಮ ಮನಸ್ಸಿನ ಇಚ್ಛೆ ಏನೇ ಇರಬಹುದು, ತಡವಾಗಬಹುದು ಸ್ನೇಹಿತರೆ. ನಾವು ಕೇಳುವ ಒಂದು ಏನೇ ಒಂದು ಕೋರಿಕೆ ಆಗಿದ್ರೂ ನಮಗೆ ಈ ಕ್ಷಣಕ್ಕೆ ಅದು ತುಂಬ ಒಳ್ಳೆಯ ಕೋರಿಕೆ, ನ್ಯಾಯಯುತವಾದ ಕೋರಿಕೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ನೆರವೇರಲಿಲ್ಲ ಮತ್ತಿನ್ನೇನೋ ಅಂದರೆ ಯಾವುದೋ ಒಂದು ನಮ್ಮ ಕರ್ಮ ಫಲಗಳು ಅನ್ನೋದು ಒಂದು ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ತಾಳ್ಮೆಯಿಂದ ಸ್ವಲ್ಪ ತಡವಾಗಬಹುದು, ಆದರೆ ತಪ್ಪದೆ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಈ ದಿನ ನಾನು ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ನೀವು ಏನಾದರೂ ಫೋಟೋ, ವಿಗ್ರಹ ಅಥವಾ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಈ ಒಂಬತ್ತು ದಿನಗಳು ಸಂಕಲ್ಪ ಮಾಡಿಕೊಂಡು ಭೂಮಿಯ ವಿಚಾರ ಆಗಿರಬಹುದು, ಈ ಕೋರ್ಟು ಕಚೇರಿಗಳಿಗೆ ನಿಮ್ಮ ಒಂದು ಭೂಮಿನ ನೀವು ಏನಾದರೂ ಆಸ್ತಿ ವಿಚಾರಗಳು ಇದರ ರೀತಿಯಲ್ಲಿ ಮೆಟ್ಲತ್ತಿದ್ರೆ ಸ್ನೇಹಿತರೆ, ಕೋರ್ಟು ಕಚೇರಿಗಳಿಗೆ ಈ ವಿಶೇಷ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂತೆ ತಾಯಿ ವರಾನ ಕೊಡ್ತಾಳೆ ಬೇಗ ಸ್ನೇಹಿತರೆ. ತಪ್ಪದೇ ನಿಮಗೆ ಆ ರೀತಿ ಏನಾದರೂ ಇದ್ದರೆ. ಹಾಗೆ ತುಂಬ ಜನ ನಾವು ಒಂದು ಪುಟ್ಟದಾಗಿ ಗೂಡು ಕಟ್ಕೊಳ್ಬೇಕು, ನಮಗೆ ನಮ್ಮ ಕಷ್ಟಗಳು ತೀರಬೇಕು ಅಂತ. ಹೌದು, ಎಲ್ಲ ಕಷ್ಟಗಳಿಗೂ ಆ ತಾಯಿ ನಿಜವಾಗ್ಲೂ ತೀರಿಸ್ತಾಳೆ. ಆದರೆ ನಾವು ನಂಬಿಕೆ ಇಡಬೇಕು ಅಷ್ಟೇ ಸ್ನೇಹಿತರೆ. ಈ ನಂಬಿಕೆಯಿಂದ ತಾಯಿ ಎಷ್ಟೋ ಪವಾಡಗಳನ್ನು ಮಾಡಿದ್ದಾಳೆ. ಅದಕ್ಕೆ ತಪ್ಪದೆ ಈ ಒಂದು ನೀವು ದುರ್ಗಾದೇವಿಯ ನವರಾತ್ರಿಗಳಲ್ಲಿ ಒಂಬತ್ತು ದಿನ ನೀವು ಈ ಮಂತ್ರನ ನಾನು ಶೇರ್ ಮಾಡಿದ್ದೀನಿ ನೋಡಿ. ತುಂಬ ಶಕ್ತಿದಾಯಕವಾದ ದುರ್ಗಾ ಮಂತ್ರ ಸ್ನೇಹಿತರೆ. ಈ ಮಂತ್ರನ ಪಠಣೆ ಮಾಡಿದ ಮೇಲೆ ನಮಗೆ ಯಾವುದೇ ಒಂದು ಇನ್ಕಂಪ್ಲೀಟ್ ಅಂತ ಇರೋದಿಲ್ಲ. ಅಷ್ಟು ತಾಯಿ ಆ ಶಕ್ತಿದಾಯಕವಾದ ಒಂದು ದಿನಗಳಲ್ಲಿ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಡಿಸ್ಪ್ಲೇ ಆಗ್ತಾ ಇರುವ ಮಂತ್ರನ ನಾನು ಕೂಡ ನಿಮ್ಮ ಜೊತೆ ಹೇಳ್ತೀನಿ.
ನಮಗೆ ತುಂಬ ಹಣಕಾಸಿನ ಸಮಸ್ಯೆ ಆಗಿಬಿಟ್ಟಿದೆ, ತುಂಬ ಪ್ರಾಬ್ಲಮ್ ಆಗಿದೆ, ದಾರಿ ಕಾಣ್ತಾ ಇಲ್ಲ, ನಾವು ಹೊಸ ಮನೆಗೆ ಹೋಗಬೇಕಾಗಿದೆ, ಈ ರೀತಿ ಹಲವಾರು ಅವರ ಒಂದು ತೊಂದರೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಆ ಕಷ್ಟಗಳೆಲ್ಲನೂ ಸ್ನೇಹಿತರೆ ನಮಗೆ ಈ ಒಂದು ನವರಾತ್ರಿಗಳಲ್ಲಿ ಆ ತಾಯಿನ ಕೇಳ್ಕೊಳ್ಳೋದ್ರಿಂದ ನೀವು ಯಾವ ಥರ ಪೂಜೆ ಮಾಡಬೇಕು, ಅಕಸ್ಮಾತ್ ನಿಮಗೆ ಫೋಟೋ ವಿಗ್ರಹ ಇದ್ದರೆ ಯಥಾವತ್ತಾಗಿ ಪೂಜೆ ಮಾಡುವಂತಹ ಒಂದು ನಾನು ನವರಾತ್ರಿಗಳ ವಿಚಾರವಾಗಿ ವಿಡಿಯೋಗಳು ಕೂಡ ಮಾಡಿದ್ದೇನೆ, ಒಮ್ಮೆ ವೀಕ್ಷಿಸಿ. ನೀವು ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ತಪ್ಪದೆ ಈ ಮಂತ್ರನ ನಾನ್ ವೆಜ್ ತಿನ್ನದೇ ಹೇಳ್ಕೊಳ್ಬೇಕಾಗುತ್ತೆ. ಪೀರಿಯಡ್ಸ್ ಆಗಿದ್ದರೂ ಕೂಡ ಈ ಮಂತ್ರನ ಹೇಳ್ಕೊಳ್ಬಾರ್ದು. ಯಾವುದೇ ಒಂದು ನೀವು ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ನಿಮಗೆ ಗೊತ್ತಿರುವಂಥವರು ಯಾರಾದರೂ ಏನಾದರೂ ತೊಂದರೆಯಲ್ಲಿದ್ದಾಗ ಅವ್ರಿಗೋಸ್ಕರ ಕೂಡ ನೀವು ಈ ಮಂತ್ರನ ಪಠಣೆ ಮಾಡಬಹುದು. ಸಾಕಷ್ಟು ಜನಕ್ಕೆ ನಿಂತ ಜಾಗದಲ್ಲೇ ಆ ತಾಯಿ ದಾರಿ ತೋರಿಸಿದ್ದಾಳೆ ಸ್ನೇಹಿತರೆ. ಓಂ ಗಿರಿಜಾಯಾಯೇ ವಿದ್ಮಹಿ ಶಿವಪ್ರಿಯಾಯೇ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್. ಈ ಮಂತ್ರನ ನೀವು ಒಂಬತ್ತು ಅಥವಾ ಹನ್ನೊಂದು ಬಾರಿ ಪಠಿಸಿ. ಈ ಮಂತ್ರನ ಪಠಣೆ ಮಾಡಬೇಕಾದ್ರೆ ತುಂಬ ನಿಷ್ಠೆಯಿಂದ ನಾವು ಪಠಣೆ ಮಾಡಬೇಕಾಗುತ್ತೆ. ದುರ್ಗಾದೇವಿ ಮಂತ್ರ ಅಂದರೆ ಸ್ನೇಹಿತರೆ, ಏನೇ ಒಂದು ಕಠೋರವಾದ ಸಮಸ್ಯೆಗಳನ್ನು ನಾವು ಪಡ್ತಾ ಇದ್ದೀವಿ, ಕಣ್ಣೀರಲ್ಲೇ ನಾವು ಕೈ ತೊಳಿತಾ ಇದ್ದೀವಿ ಅಂತ ತುಂಬ ಜನ ಹೇಳ್ತಾರೆ. ಯಾಕಂದರೆ ಹೆಣ್ಮಕ್ಳು ನಾವು ಮಕ್ಕಳನ್ನ ನಾವೇ ನೋಡ್ಕೊಳ್ತಾ ಇದ್ದೀವಿ, ನಮ್ಮ ಯಜಮಾನರು ನಮ್ಮನ್ನು ಬಿಟ್ಟು ಸುಮಾರು ದಿನ ಆಗೋಗಿದೆ, ವರ್ಷಗಳೇ ಆಗೋಗಿದೆ, ಅವರು ಮತ್ತೆ ಬರುವ ಒಂದು ನಿರೀಕ್ಷೆಯಲ್ಲಿ ನಾವು ಇದ್ದೀವಿ ಅಂತ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ. ತಪ್ಪದೆ ಆ ತಾಯಂದ್ರೆಲ್ಲ ಈ ಒಂಬತ್ತು ದಿನಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಮಾಡಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ. ನೀವು ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ. ಈ ಮಂತ್ರನ ನೀವು ಪಠಣೆ ಮಾಡಿ ಅದ್ರ ಜೊತೆ ಯಥಾವತ್ತಾಗಿ ಪೂಜೆ ಪುನಸ್ಕಾರಗಳು ಮಾಡ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೆ ದೀಪ ಹಚ್ಬಿಟ್ಟು ದೀಪದ ಮುಂದೆ ಈ ಮಂತ್ರನ ಪಠಿಸಿ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ನೀವು ಸಂಧ್ಯಾಕಾಲದಲ್ಲಿ ಮಾಡುವ ಪೂಜೆಗಳು ಮಂತ್ರಗಳಿಗೆ ಸಾಕಷ್ಟು ಒಂದು ಶಕ್ತಿ ಇರುತ್ತೆ. ತಪ್ಪದೆ ಆ ಸಮಯಗಳಲ್ಲಿ ಮಾಡ್ಕೊಳ್ಳಿ. ಬೇರೆ ಸಮಯಗಳಲ್ಲೂ ಕೂಡ ಮಾಡ್ಕೊಳ್ಬಹುದು, ಆದರೆ ಅಷ್ಟು ಶಕ್ತಿದಾಯಕವಾಗಿ ಇರಲ್ಲ. ತಪ್ಪದೆ ಹೇಳ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.